ಟಗರು ಮರಿಗಳು ಮಾರಾಟಕ್ಕೈತೆ. ಮಾರಾಟ ನೋಡಿ, ಕ್ವಾಲಿಟಿ ಚೆನ್ನಾಗದೆ ಮರಿಗಳು, ದೊಡ್ಡ ಸೈಜ್ ಮರಿ. ಸೇಲು ಫುಲ್ಲು ಒಂದು ಆಡು, ಟಗರುಗಳು ಎಲ್ಲ ಸೇಲ್ಗೆ ಬಂದ ಸೇಲ್ ಮಾಡ್ತಾರಂತೆ ನೋಡಿ. ಯಾರು ಆಸಕ್ತಿ ಇರೋರು ತಗೊಳ್ಳೋರು ನೋಡಿ. ಕಟ್ಟಿಂಗ್ ಆಯ್ತದೆ ಮತ್ತು ಸಾಕಾಣಕ್ಕೂ ಒಳ್ಳೆ ಮರಿಗಳು, ಸಾಕಣೆ ಮಾಡ್ಬೋದು. ಕಟ್ಟಿಂಗು ಒಳ್ಳೆ ಮರಿಗಳೇ ನೋಡಿ. ಮರಿಗಳು ಸೂಪರ್ ಆಗವೆ. ಯಾರ ಬೇಕಾದರೂ ಇವು ಬಂದು ಹೊಸೂರು ಅಂದರೆ ಅತ್ತಿಬಲೆ ನಿಯರು, ಅತ್ತಿಬಲೆ ಆಜು ಬಾಜು ಐತೆ. ಒಂದು ಅತ್ತಿಬಲೆಯಿಂದ ಒಂದು 5 ಕಿಲೋಮೀಟ್ರು. ಯಾರ ಆನೇಕಲ್ಲವರು ಮತ್ತು ಬೆಂಗಳೂರವರು ಈ ಕಡೆ ಆನೇಕಲ್ಲು ಈ ಅತ್ತಿಬಲೆಗೆ ಯಾರು ಹತ್ತಿರ ಆಗುತ್ತೋ ಅವ್ರು ಕಾಂಟ್ಯಾಕ್ಟ್ ಮಾಡಿ. ಮರಿ ಒಳ್ಳೆ ಕ್ವಾಲಿಟಿ ಮರಿಗಳು, ಒಳ್ಳೆ ಕಮ್ಮಿ ಬೆಲೆಗೆ ಕೊಡ್ತಾರೆ. ಟೋಟಲಾಗಿ ಎಲ್ಲ ಒಂದು 30 ಮರಿಗಳವೆ. ಆಡು, ಟಗರುಗಳು ಮತ್ತು ಪಟ್ಲಿ ಮರಿಗಳು ಎಲ್ಲ ಸೇಲ್ಗವೆ, ಮಾರಾಟಕ್ಕೈತೆ ನೋಡಿ, ಕೊಡ್ತಾರೆ. ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಫೋನ್ ನಂಬರು ವೀಡಿಯೋ ಎಂಡಿಂಗೆಲ್ಲ ಹಾಕ್ತೀನಿ. ನಂಬರ್ ಅವ್ರದ್ದೇನೆ, ಪಾರ್ಟಿ ನಂಬರೇ ಕೊಡ್ತೀನಿ, ಮಾತಾಡ್ಕೊಳ್ಳಿ. ಇವು ಏನು ಮಾರೋರ್ ತಾವಿಲ್ಲ, ರೈತರು ಸಾಕಣೆ ಮಾಡುವಂಥ ರೈತರು ತಾವೇ ಅವೆ. ಹೋಗಿ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಕಮ್ಮಿ ಬೆಲೆಗೆ ಸಿಗ್ತವೆ ಟಗರುಗಳು. ಹೈಟ್ ಆಗಲಿ ಮತ್ತು ಅವು ಕ್ವಾಲಿಟಿ ಆಗಲಿ ಸೈಜಲ್ಲಾಗಲಿ ಒಳ್ಳೆ ಸಾಕೋರ್ಗೆ ಒಳ್ಳೆ ಮರುಗಳು. ನೋಡಿ ನೋಡಿ ಮೇಯ್ತವೆ, ಕಾಣಿಸ್ತವೆ ನೋಡಿ. ನೋಡಿ ಮರುಗಳು ಕ್ವಾಲಿಟಿ ಚೆನ್ನಾಗವೆ. ಅಮೀನಗಡ ಮರಿ ಮತ್ತು ನಾಟಿ ಮರುಗಳು ಅವೆ. ನಾಟಿ ವಾತ ಐತೆ. ಆಮೇಲೆ ನಾಟಿ ವಾತ್ಗಳು ಅವೆ, ನಾಟಿ ಆಡುಗಳವೆ. ಯಾವ ಬೇಕೋ ಕೊಡ್ತಾರೆ ಅವರು. ಒಟ್ಟಿನಲ್ಲಿ ಎಲ್ಲ ಸೇಲ್ಗೈತೆ ನೋಡಿ. ಅವ್ರು ಯಾವ ನಿಮ್ಗೆ ಮರಿ ಬೇಕು ಅಂತೀರೋ ಆ ಮರಿ ಕೊಡ್ತಾರೆ. ಮಾತಾಡಿ ಅವ್ರ ಜೊತೆ. ರೈಟಲ್ಲೂ ಅಷ್ಟೇ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ನಿಮಗೆ. ತಗೊಳ್ಳಿ. ಯಾರ ಅಂದರೆ ಅತ್ತಿಬಲೆ ನಿಯರ್ ಇರೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸುಮ್ಮನೆ ಸುಮ್ಮನೆ ಫೋನ್ ಮಾಡೋಕ್ಕೆ ಹೋಗ್ಬೇಡಿ. ಯಾರು ತಗೊಳ್ಳೋರಿದ್ದರೆ ಮಾತ್ರ ಫೋನ್ ಮಾಡಿ. ಒಳ್ಳೆ ಮರುಗಳು ಕೊಡ್ತಾರೆ, ಮಾತಾಡ್ಕೊಳ್ಳಿ. ಎಲ್ಲ ಒಟ್ಟು ಟೋಟಲ್ ಸೇಲ್ಗೈತೆ. ಆಡು ಬೇಕಾ, ಟಗರುಗಳು ಬೇಕಾ, ಅದು ಅಮೀನಗಡ ಮರಿ, ಒಳ್ಳೆ ಸೈಜ್ ಮರಿ, ಒಳ್ಳೆ ಕ್ವಾಲಿಟಿ ಮರಿಗಳು ಅಂತಲೇ ಹೇಳ್ಬೋದು. ಹೈಟು ಲೆಂತು ಎಲ್ಲದರಲ್ಲೂ ಒಳ್ಳೆ ಕ್ವಾಲಿಟಿ ಮರಿ, ಟಾಪ್ ಒನ್ ಮರಿಗಳು ಸಿಗ್ತವೆ. ಮಾತಾಡ್ಕೊಳ್ಳಿ.
ನಿಮಗೆ ಬೇಕು ಮರಿ ಅಂತ ಹೇಳಿದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವರೇ ನಿಮಗೆ ರೈಟ್ ಹೇಳ್ತಾರೆ. ರೈಟಲ್ಲೂ ಅಷ್ಟೇ, ನೀವು ಹೋಗಿ ಕುತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ನೀವೇನು ಇದೇ ರೇಟ್ಗೆ ಸಂತೆ ರೇಟೇ ಹೇಳಿ ಅವ್ರು ಇದು ಮಾಡಲ್ಲ. ಯಾವುದು ಮರಿನ ಕ್ವಾಲಿಟಿ ಮೇಲೆ ನೋಡಿ ಮಾತಾಡ್ಕೊಳ್ಳಿ. ಒಳ್ಳೆ ಮರಿ ಮಾತಾಡಿಕೊಂಡು ನೀವು ಅಲ್ಲಿ ಅತ್ತಿಬೆಲೆ ಬಿಟ್ಟರೆ ಒಂದು 5 ಕಿಲೋಮೀಟ್ರ್ ಅಷ್ಟೇ. 5 ಕಿಲೋಮೀಟ್ರು ಹಿಂದೆ ಮುಂದೆ ಬೇಕಾದ್ರೆ ಅವರೇ ಅಕಸ್ಮಾತ್ ಎಲ್ಲ ಟೋಟಲಾಗಿ ತಗೊಂಡ್ರೆ ಅವರೇ ಬೇಕಾದ್ರೆ ಡೆಲಿವರಿ ಕೊಡ್ತಾರೆ. ಒಂದು 50 ಕಿಲೋಮೀಟ್ರ್ ಒಳಗಡೆ ಡೆಲಿವರಿ ಅವರೇ ಕೊಡ್ತಾರೆ ಟೋಟಲಾಗಿ ಮಾತಾಡಿದ್ರೆ.
ಗುಂಟಕ್ಕೆ ದಬ್ಬಾಕ್ಬೇಕಂತ ಮಾಡ್ತೇನೆ.
ಹೆಂಗೆ ಅಂತ?
ನಿಂತೋಗಿದ್ದಾವಲ್ಲ ನಮಗೆ ತಗ್ಲಾಕ್ಬಿಟ್ಟು.
ಹಾಂ,
ನಿಂತೋಗಿದ್ದಾವಲ್ಲ ತಗ್ಲಾಕ್ಬಿಟ್ರು.
ಈಗೆಲ್ಲ ರೆಡಿ ಆಗೋದ್ವೆ.
ಹಾಂ, ಎಲ್ಲ ಒಂದೊಂದೊಂದು ಮಾಡಿದೆ. ಇನ್ನೊಂದು ಅದೇ ಅಪ್ಪ, ಇವತ್ತೊಂದು, ಇನ್ನು ಎರಡು ಬಾರ್ದಿದ್ದೇನೋ ಒಂದದೆ.
ಹಾಂ,
ಕೈ ಮುಗಿದ್ಬಿಟ್ಟು ಕೊಟ್ಬಿಟ್ಟು ಸಾಕು ಕಣ್ರಪ್ಪ, ಮಾಡ್ತಾರೆ. ನಾವು
ಏಯ್ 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 ಏಯ್, ಬಿದ್ದೈತಿ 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 ಬಿದ್ದೈತಿ.
ದುಡ್ಡು ನೀವು ಮಾಡ್ರಯ್ಯ.
ಹಾಂ, ಎಲ್ಲ ಹತ್ತಿದತ್ತ ಇದು.
ಬಾಯ ಹಾಕ್ಬಿಡ್ತದೆ ಕಣ, ಹಂಗೆ ಹೋಗ್ಬೇಡ.
ಕಚ್
ಕಿತ್ಕೋ ಕಿತ್ಕೋ ಆಟ ಹಾಕ್ಬಿಡ್ತದೆ. ಇದೇನೋ ಕೊಡ್ತಾವನೆ ಅಂತ.
ಇದೇ ಹತ್ಕೊಟ್ಟೈತದೇನು.
ಕಿತ್ಕೊಂಡೇ ಬಿಡ್ತದೆ. ಅದು ನೀನು ಇತ್ತಾಗ ಎಳಿಬೇಕು, ಅದು ಅತ್ಲಾಗ ಎಳಿಬೇಕು.
ಲಿ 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 ಲಿ. ಎಲ್ಲಂದ್ರೆ ಅಲ್ಲಿ ಹತ್ತೀರಿ, ಎಲ್ಲಂದ್ರೆ ಅಲ್ಲಿ ಇಳಿತೀರಿ.
ಯಾಕ ಇಂಚು ಬತ್ತಿದ್ದು ಹೋಯ್ತಾ ಇದ್ದು
ಹಾಂ, ನಡಿ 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 ನಡಿ.
ಗುಂಡಿಲೇನಿ ಆಯ್ತು. ಹೋಗ ಅಲ್ಲಿ ಮೇಯ ಮೆಳೆಗೆ ಅಡ್ರಗಾಲ ಹಾಕೊಂಡು ಅರಳು.
ನೋಡಪ್ಪ, ಏನು ಶ್ರೇಷ್ಠ ಮಾಡ್ತದೆ ಇದು.
ಅಯ್ಯ,
ಹೋಗಿ ಮೇಯೋಗ್ರ ಹೋಗ್ರ, ಅವಕ್ಕೊಂಥರ ಖುಷಿ. ಅವು ಬೆಟ್ಟ ಹತ್ಬೇಕಲ್ಲ
ನಾನು ಬದಲಾಯಿಸೋ
ಹಿಂಗೆ.
ಬದಲಾಯಿಸ್ಬಿಟ್ಟು ನಮ್ಮ ನಾಟಿ ಥರದಲ್ಲಿ ಇಟ್ಕೊಳ್ಳೋ.
ಅದು ಬೀಟಲ್. ಹತ್ತು ಹತ್ತು.